ಬಾಣಸವಾಡಿಯ ಲಕ್ಷ್ಮಮ್ಮ ಬಡಾವಣೆಯ ಎರಡನೇ ಮುಖ್ಯ ರಸ್ತೆಯಲ್ಲಿ ಬಿಲ್ಡರ್ ಅನಧಿಕೃತವಾಗಿ ನಿರ್ಮಿಸಿರುವಂತಹ ಅಪಾರ್ಟ್ಮೆಂಟ್ಗಳು ರಸ್ತೆ ಒತ್ತುವರಿಗೆ ಕಾರಣವಾಗಿದ್ದು, ಸ್ಥಳೀಯ ನಿವಾಸಿಗಳು ಭಾರೀ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
అందరినీ కొట్టేయండి, ఏం తొందరలే. రోడ్ కావాలి మాకు అంతే. అందరినీ కొట్టండి, నేనేం నాది కొట్టండి, నో ప్రాబ్లం. ఓ తొందరలే.
ಸಾರ್ವಜನಿಕರು ಹಲವು ಬಾರಿ ಬಿಬಿಎಂಪಿ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳದಿರುವುದು ನಾಗರಿಕರಲ್ಲಿ ಅಸಮಾಧಾನ ಮೂಡಿಸಿದೆ. ಇನ್ನು ನಿರ್ಲಕ್ಷ್ಯ ತೋರಿಸಿರುವ ಅಧಿಕಾರಿಗಳ ವಿರುದ್ಧವೂ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಫಸ್ಟ್ ಕ್ರಾಸಲ್ಲಿ ನಂಬರ್ 12 ಹೌಸಲ್ಲಿ ಈ ವಾಸವಾಗಿದ್ದೀನಿ. ಈ ರೋಡು ಫಸ್ಟು 15 to 20 feet ಇತ್ತು. ಆದರೆ ಈಗ ಬರ್ತಾ ಬರ್ತಾ ತುಂಬ ಚಿಕ್ಕದಾಗ್ತಾ ಇದೆ. ಲೇಡೀಸ್ ಅಂತೂ ಓಡಾಡೋಕ್ಕೆ ಟೂ ವೀಲರ್ಸು ತುಂಬ ಕಷ್ಟ ಆಗ್ತಾ ಇದೆ. ಆ ಕಾರ್ನರಲ್ಲಿ, ಆ ಕಾರ್ನರ್ ನೋಡ್ಬೋದು ನೀವು, ಅದೊಂಥರ ಫುಲ್ ಹೈಟ್ ಮಾಡ್ಬಿಟ್ಟಿದ್ದಾರೆ. ಅಲ್ಲಿ ಏನಾದರೂ ಹೋಗಿ ಸ್ಲಿಪ್ ಆಗಿ ಬಿತ್ತು ಅಂದರೆ ಯಾರಿಗಾದ್ರೂ ಗ್ಯಾರಂಟಿ ಏನಾದರೂ ಇಂಜುರಿ ಆಗುತ್ತೆ.
ఏయ్, దానికి కిట్ట పిలిచేస్తాముండు, దానికి కిట్ట పిలిచేస్తాము.
ಸೊ ಇದು ತುಂಬ ಮುಂದೆ ಬಂದಿದ್ದಾರೆ ಅಂದರೆ ತುಂಬ ಮುಂದೆ ಬಂದಿದ್ದಾರೆ. ಅವ್ರು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ನಾವು ಎಷ್ಟು ಕಂಪ್ಲೇಂಟ್ ಕೊಟ್ಟರು ಯಾರು BBMP action ತಗೊತಾ ಇಲ್ಲ. ಸೊ ಈಗ ಮುಂದೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ನಾವು ನಿಮ್ಮನ್ನು ಮೀಡಿಯಾವ್ರನ್ನ ಅಪ್ರೋಚ್ ಆಗಿದ್ದೀವಿ. ಸೊ ನಿಮ್ಮ ಕೈಯಲ್ಲಿದೆ, ಇದು ಏನು ಮಾಡ್ತೀರೋ ಒಂದು ಆ್ಯಕ್ಷನ್ ತಗೊಂಡು.
ಸ್ಥಳೀಯರು ಎಇಇ ಶ್ವೇತಾರವರಿಗೆ ಮನವಿ ಸಲ್ಲಿಸಿ ರಸ್ತೆ ಒತ್ತುವರಿಯನ್ನು ತಕ್ಷಣ ತೆರವುಗೊಳಿಸುವಂತೆ ಹಾಗೂ ರಸ್ತೆ ದುರಸ್ತಿ ಕಾರ್ಯ ಕೈಗೊಳ್ಳುವಂತೆ ಒತ್ತಾಯಿಸಿದರು. ಇನ್ನು ಅನಧಿಕೃತ ಕಟ್ಟಡ ಮಾಲೀಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದರೆ ನಮ್ಮ ದಿನನಿತ್ಯ ಸಂಚಾರದ ಕಷ್ಟ ಮುಂದುವರಿಯುತ್ತದೆ ಎಂದು ನಿವಾಸಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ.
ನಾವು ಬಾಣಸವಾಡಿಯಲ್ಲಿ ಲಕ್ಷ್ಮಮ್ಮ ಲೇಔಟ್ ಬಡಾವಣೆಯಲ್ಲಿ 1ನೇ ಕ್ರಾಸ್ ಅಲ್ಲಿ ನಿವಾಸಿಗಳಿವರೆಲ್ಲ. ಇಲ್ಲಿ ಈ ರಸ್ತೆಯಲ್ಲಿ ಒಂದು 3 ವರ್ಷದಿಂದ ಅಪಾರ್ಟ್ಮೆಂಟ್ ಒಂದು ಸ್ಟಾರ್ಟ್ ಆಗಿದೆ. ಅಪಾರ್ಟ್ಮೆಂಟ್ ಸ್ಟಾರ್ಟ್ ಆದಾಗ ನಾವು ಇಂಜಿನಿಯರ್ಸ್ಗೆ, BBMP ಇಂಜಿನಿಯರ್ಸ್ಗೆ ಕೇಳ್ಕೊಂಡ್ವಿ. ಏನಂತಂದರೆ, ಈ ಇರೋ 20 ಅಡಿ ರಸ್ತೆಯಲ್ಲಿ ತಾವು ಇಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಕಟ್ಟೋದಕ್ಕೆ ಪ್ಲ್ಯಾನ್ ಕೊಟ್ಟಿದ್ದೀರ, ಅದು ತಪ್ಪಾಗಿದೆ, ದಯವಿಟ್ಟು ಅವ್ರನ್ನ ತಡೆ ಮಾಡಿ, ಈ ಥರ ಎಲ್ಲ ಬಿಲ್ಡಿಂಗ್ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ, ತೊಂದರೆ ಆಗುತ್ತೆ ಅಂತ ಹೇಳಿ ಕೇಳ್ಕೊಂಡ್ವಿ. ಕಳೆ ಕಡೆಯಿಂದ ಪ್ರಾರ್ಥನೆ ಮಾಡ್ಕೊಂಡ್ವಿ. ಆದ್ರೂ ಅವರು ಯಾರೂ ಬಂದು ಇದು ಇನ್ಸ್ಪೆಕ್ಷನು ಮಾಡಲಿಲ್ಲ, ಯಾವುದೇ ಥರ ರಿಪೋರ್ಟು ಮಾಡಲಿಲ್ಲ. ಅವ್ರಿಗೆ ಕಟ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ರು. ಸರಿ, ಬಿಲ್ಡಿಂಗು ಆಯಿತು. ಬಿಲ್ಡಿಂಗ್ ಆದಮೇಲೆ ರಸ್ತೆ ಆಲ್ರೆಡಿ 20 ಅಡಿ ಇತ್ತು. ಅವರು ಬಿಲ್ಡಿಂಗ್ ಮುಂದೆ ಚಪ್ಪಡಿ ಕಲ್ಲು ಎಲ್ಲ ಹಾಕೋದಕ್ಕೆ ಸ್ಲ್ಯಾಬ್ಗಳೆಲ್ಲ ಹಾಕಿದ್ರು. ಆವಾಗ ಏನಾಯಿತು ಅಂದರೆ ರಸ್ತೆನ ಒತ್ತುವರಿ 5 ಅಡಿ ಮಾಡಿದ್ರು. ನಾನು ಆವಾಗ್ಲೂ ಇಂಜಿನಿಯರ್ಸ್ಗೆಲ್ಲ ಕಂಪ್ಲೇಂಟ್ ಮಾಡಿದೆ, ನೋಡಿ ಈ ಥರ ರಸ್ತೆ 5 ಅಡಿ ಒತ್ತುವರಿ ಮಾಡಿದಾಗ ರಸ್ತೆ ಚಿಕ್ಕದಾಗತ್ತೆ, 20 ಅಡಿ ಇರೋ ರಸ್ತೆ ಕೆಲವು ಕಡೆ 6 ಅಡಿನೂ ಆಗಿದೆ, 5 ಅಡಿನೂ ಆಗಿದೆ, ತೊಂದರೆ ಆಗ್ತಾಯಿದೆ. ದಯವಿಟ್ಟು ಇದನ್ನು ನಿಲ್ಲಿಸಿ, ಈ ಥರ ಎಲ್ಲ ಅವಕಾಶ ಮಾಡಿಕೊಡ್ಬೇಡಿ. ಇದು ಸಾರ್ವಜನಿಕರ ಸುತ್ತು, ಸಾರ್ವಜನಿಕರ ರಸ್ತೆ, ಸಾರ್ವಜನಿಕರು ಓಡಾಡೋದ್ರಿಂದ ಎಲ್ಲರಿಗೂ ತೊಂದರೆ ಆಗುತ್ತೆ, ದಯಮಾಡಿ ಇದನ್ನು ತಡೆ ಮಾಡಿ ಅಂತ ಎಷ್ಟೋ ಕಳಕಳಿಯಿಂದ ಕೇಳ್ಕೊಂಡೆ. ಯಾರೂ ಸ್ಪಂದಿಸ್ಲಿಲ್ಲ, ಯಾವ ಆಫೀಸರು ಸ್ಪಂದಿಸ್ಲಿಲ್ಲ. ಕಂಪ್ಲೇಂಟ್ ಕೊಟ್ವಿ, ಜಾಯಿಂಟ್ ಕಮಿಷನರ್ ಅವ್ರಿಗೂ ಕಂಪ್ಲೇಂಟ್ ಕೊಟ್ವಿ. 25/8/2025ರಲ್ಲಿ ಕಂಪ್ಲೇಂಟು ಲಿಖಿತವಾಗಿ ಎಲ್ಲ ನಿವಾಸಿಗಳು ಸೈನ್ ಮಾಡಿ ಕೊಟ್ಟಿದ್ದೀವಿ. ಕಳೆಕಳೆಯಿಂದ ಕೇಳ್ಕೊತಾನೆ ಇದೀವಿ, ಇದುವರೆಗೂ ಯಾರೂ ಸ್ಪಂದಿಸ್ಲಿಲ್ಲ. ಹಾಗಾಗಿ ನಾವು ಇವಾಗ ವಿಧಿ ಇಲ್ಲದೆ ಮೀಡಿಯಾ ಅವ್ರ ಹತ್ರ ಬಂದು ನಾವು ಒಂದು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಏನು ಅಂದರೆ ನಮಗೆ ಪಬ್ಲಿಕ್ ರಸ್ತೆ, ಪಬ್ಲಿಕ್ಕು ಸಾರ್ವಜನಿಕರಿಗೆ ಯುಟಿಲೈಸ್ ಆಗಬೇಕು. ಇರೋ 20 ಅಡಿ ರಸ್ತೆನ 8 ಅಡಿ ಮಾಡಿಬಿಟ್ರೆ ಹೆಂಗೆ ಜೀವನ ಮಾಡೋದು? ಇಲ್ಲೇನು ಹಳ್ಳೀಲಿ ಇದೀವ, ಬೆಂಗಳೂರು ಸಿಟೀಲಿ ಇದೀವ ಗೊತ್ತಾಗ್ತಾ ಇಲ್ಲ. ಗ್ರೇಟರ್ ಬ್ಯಾಂಗ್ಳೂರ್ ಅಂತಾರೆ, 8 ಅಡಿ ರಸ್ತೆ ಇರ್ಬೇಕಾ ಗ್ರೇಟರ್ ಬ್ಯಾಂಗ್ಳೂರಲ್ಲಿ? ಇಡೋ ರಸ್ತೆನ ಕಾಪಾಡ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ ನಮ್ಮ ಕೈಲಿ ನಾವೇನು ನಿವಾಸಿಗಳು, ನಮಗಂತೂ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ನಾವು ಕೇಳ್ಕೊಳ್ಳೋದೇನು ಅಂದರೆ ಯಾವುದೇ ಥರ ತೊಂದರೆ ಆಗದೆ ರಸ್ತೆನ ರಸ್ತೆಯಾಗಿ ಕಾಪಾಡ್ಕೊಳ್ಳೋಣ. ಇರೋ ರಸ್ತೆನ ಕಾಪಾಡ್ಕೊಂಡಿಲ್ಲ ಅಂದರೆ ನಾವು ಇಲ್ಲಿ ನಿವಾಸಿಗಳು ಜೀವನ ಮಾಡೋದು ಭಾಳ ಕಷ್ಟ ಆಗುತ್ತೆ. ಆಮೇಲೆ ಇತ್ತೀಚೆಗೆ ಸುಮಾರು ಜನ ಎನ್ಕ್ರೋಚ್ಮೆಂಟ್ ಆಗಿರೋ ಫುಟ್ಪಾತ್ ಮೇಲೆ ಗಾಡಿಗಳಲ್ಲಿ ಓಡಾಡಿ ಎಷ್ಟೋ ಜನ ಬಿದ್ದೋಗಿದ್ದಾರೆ. ಸುಮಾರು ಜನ ವಯಸ್ಸಾಗಿರೋರು ಬಿದ್ದೋಗಿದ್ದಾರೆ. ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಿ. ಈಗ ರಸ್ತೆ ಬಂದು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ನೋಡಿ, ವಿಶಾಲವಾಗಿದೆ ರಸ್ತೆ, 20 ಅಡಿ ಇದೆ, ಎಲ್ಲರೂ ಓಡಾಡ್ಬೋದು, ಅನುಕೂಲವಾಗಿದೆ. 2 ಕಾರು ಓಡಾಡ್ಬೋದು, ಆ ಥರ ರಸ್ತೆ ಇದೆ. ಬರ್ತಾ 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 ಈ ರಸ್ತೆ
లేదప్ప, మా ఇంటి దగ్గర అంత IT office నేను అవుదా ఏమి
ಇದೆ.
చేస్తే ఎక్కడెక్కడ చికెను వచ్చి ముండా కొడుకులు ఇట్లా చేస్తే రోడ్డుని ఎట్లా పారాడేది?
ಹಿಂಗೆ ಹೋಗ್ತಾ ಹೋಗ್ತಾ ನೋಡಿ, ಇಲ್ಲಿ ಸ್ಲ್ಯಾಬ್ ಹಾಕೊಂಡಿದ್ದಾರೆ. ಈಗ ಒಂದು ಕಾರ್ ಬಂದರೆ ಸ್ನೇಹಿತರೆ ನೋಡಿ, ಒಂದು ಕಾರ್ ಬಂದರೆ ಇನ್ನೊಬ್ರು ಆ ಸ್ಲ್ಯಾಬ್ ಮೇಲೆ ಹೋಗ್ಬೇಕು. ರಸ್ತೆನ ನಾವು ಕಾಪಾಡ್ಕೊಳಕ್ಕಾಗ್ತಾ ಇಲ್ಲ. ಅಲ್ಲಿವರೆಗೂ ಹೋದ್ರೆ ಸ್ಲ್ಯಾಬ್ ಹಾಕೊಂಡ್ಬಿಟ್ಟಿದ್ದಾರೆ, ರಸ್ತೆಯಲ್ಲಿ ಸ್ಲ್ಯಾಬ್ ಹಾಕಿದ್ದಾರೆ. ತೆಗೀರಿ ಅಂದ್ರೆ ಯಾರು ಸ್ಪಂದಿಸ್ತಾ ಇಲ್ಲ. ಅವರು ತುಂಬಾ ಇನ್ಫ್ಲೂಯೆನ್ಸು, ತುಂಬಾ ಶಿಫಾರಸ್ ಮಾಡಿ ಯಾರು ಸ್ಪಂದಿಸ್ತಾ ಇಲ್ಲ, ಯಾವ ಆಫೀಸರು ಬರ್ತಾ ಇಲ್ಲ. ಏನು ಮಾಡೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿಲಿ ಅವ್ರು ಹೇಳ್ಕೊಂತ ಇದ್ದಾರೆ, ನಿಮ್ಮ ಕೈಲಿ ಏನಾಗುತ್ತೋ ಮಾಡ್ಕೊಳ್ಳಿ, ನಾವು ಮಾಡೋದಂತೂ ಮಾಡ್ತಾ ಇದೀವಿ ಅಂತ ಹೇಳ್ತಾನೆ ಇದ್ದಾರೆ. ದಯವಿಟ್ಟು ಇದಕ್ಕೆ ಒಂದು ನ್ಯಾಯ ದೊರಕಿಸ್ಕೊಡಿ ಅಂತ ನಾವು ಕಳಕಳಿಯಿಂದ ಕೇಳ್ಕೊಂತ ಇದ್ದೀವಿ.